ಯಾವ ST ಸಮುದಾಯಗಳ ಅಭಿವೃದ್ಧಿಗಾಗಿ ಇಟ್ಟಿರ್ತಕ್ಕಂಥ ಒಂದು ವಾಲ್ಮೀಕಿ ನಿಗಮ ಇದೆ, ಆ ನಿಗಮದಲ್ಲಿ ನೂರಾರು ಕೋಟಿ ರೂಪಾಯಿಗಳನ್ನ ಇವರ ಚುನಾವಣೆಯ ಖರ್ಚಿಗೆ ಎಂಡವನ್ನ ಹಂಚಲಿಕ್ಕೆ, ದುಡ್ಡನ್ನ ಹಂಚಲಿಕ್ಕೆ ಬಳಸ್ಕೋತಾರೆ. ಅಂದ್ರೆ ಇವರು ಯಾವ ದುಡ್ಡನ್ನು ಬಳಸ್ತಾ ಇದ್ದಾರೆ? ಯಾವ ದಲಿತರ ಹೆಸರನ್ನ ಹೇಳ್ಕೊಂಡು ನಾನು ದಲಿತರಾಮಯ್ಯ ಅಂತ ಬಂದ್ರು ಅವರ ದುಡ್ಡನ್ನ ತಗೊಂಡು ಆ ದುಡ್ಡನ್ನ ಎಂಡ ಸಾರಾಯಿ ಹಂಚಲಿಕ್ಕೆ, ಓಟ್ ತಗೊಳ್ಳೋದಕ್ಕೆ ಖರ್ಚು ಮಾಡೋದು. ಅದು ಮುಗೀತಿದ್ದಂಗೆನೆ SC SP TSP ನಾನೇ ದೇಶದಲ್ಲಿ ಈ ಯೋಜನೆಯನ್ನ ಜಾರಿಗೆ ತಂದಿದ್ದು ಅಂತ ಹೆಮ್ಮೆಯಿಂದ ಹೇಳ್ತಾರೆ. ಅದು ಸುಳ್ಳು. ಮೊದಲು ಬಂದಿದ್ದು ಆಂಧ್ರ ಪ್ರದೇಶದಲ್ಲಿ, ಅಫ್ಕೋರ್ಸ್ ಅದನ್ನ ಕಾಪಿ ಮಾಡಿದ್ರೆ ಒಳ್ಳೇದು, ಅದು ಸ್ವಾಗತಿಸೋಣ, ಒಳ್ಳೆ ಯೋಜನೆ. ಆದರೆ ನೀವು ಯೋಜನೆ ತಂದಂತವ್ರು ಏನ್ ಮಾಡ್ಬೇಕು? ಎಲ್ಲಾ ಸರ್ಕಾರಗಳು ಕಳೆದ ಸಾರಿ ಬಿಜೆಪಿ ಅವರು 19,000 ಕೋಟಿ ನುಂಗಿದ್ರು, ಅದಕ್ಕಿಂತ ಹಿಂದೆ ಇನ್ನೂ ಹೆಚ್ಚು ದುಡ್ಡು ನುಂಗಿದ್ರು. ಆಯ್ತಪ್ಪ, ಇವರು ಬಂದ ಮೇಲೆ 7D ತೆಗಿತೀನಿ ಅಂತ ಹೇಳಿದ್ರು. ಆಮೇಲೆ ಈಗ 7C ಮುಖಾಂತರ ಕಳೆದ ಎರಡು ಬಜೆಟ್ಗಳಲ್ಲಿ ಅವರು ಮಂಡಿಸಿದಂತ ಹೊಸ ಸರ್ಕಾರದಲ್ಲಿ ಸುಮಾರು 25,000 ಕೋಟಿ ರೂಪಾಯಿಗಳನ್ನ ಬಹಳ ಜನ ಹೇಳಿದ್ರು. ಅವರು 5 ಯೋಜನೆಗಳನ್ನ ಚುನಾವಣೆಗೆ ಮೊದಲು ಪ್ರಾಮಿಸ್ ಮಾಡಿದಾಗ ಎಲ್ಲರೂ ನಾವು ಕೇಳಿದ್ವಿ, ನೀವು ಈ ಯೋಜನೆಗಳಿಗೆ ದುಡ್ಡು ಎಲ್ಲಿಂದ ತರ್ತೀರಿ ಅಂತ. ಅವಾಗ ಅವ್ರು ಹೇಳಿದ್ರು, ನಾನು ಏನೋ ಇಷ್ಟು ಬಜೆಟ್ ಅನ್ನು ಮಂಡಿಸಿದೀನಿ, ಅಷ್ಟು ಬಜೆಟ್ ಮಂಡಿಸಿದೀನಿ, ನನ್ಗೆ ಗೊತ್ತು ಅಂತ. ನಾವು ಅನ್ಕೊಂಡ್ವಿ ಅವರು ಪಾಪ ಬಹಳ ಅನುಭವ ಇರುವಂತವ್ರು ಮಾಡ್ಬೋದು ಅಂತ. ಆದ್ರೆ ನಮಗ್ ಗೊತ್ತಿರ್ಲಿಲ್ಲ ಸಿದ್ದರಾಮಯ್ಯವರು ದಲಿತರ ಹಣವನ್ನ ಪಿಕ್ ಪಾಕೆಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ ನಮ್ಗೆ. ನಮಗಿಟ್ಟಿರ್ತಕ್ಕಂಥ ಯೋಜನೆಯಲ್ಲಿ ಇಟ್ಟಿರ್ತಕ್ಕಂಥ ದುಡ್ಡನ್ನ ಸುಮಾರು ಎರಡು ಬಜೆಟ್ಗಳಲ್ಲಿ ಸುಮಾರು 25,000 ಕೋಟಿ, ಒಟ್ಟು 9 ವರ್ಷಗಳಲ್ಲಿ 75,000 ಕೋಟಿ ಎಲ್ಲ ರಾಜಕೀಯ ಪಕ್ಷಗಳು ನುಂಗಿದ್ದಾರೆ. ಅದ್ರಲ್ಲಿ ಸಿದ್ದರಾಮಯ್ಯ ನಾನು ದಲಿತ ಪರ, ನಾನೇ ದಲಿತ ಅಂತ ಹೇಳೋರು, ಅವ್ರು ಆಕ್ಚುಲಿ ಇನ್ನೊಂದಿಷ್ಟು ಹೆಚ್ಚು ದುಡ್ಡನ್ನು ಕೊಡ್ಬೇಕಾಗಿತ್ತು. ಆದ್ರೆ ದುಡ್ಡು ಕೊಟ್ಟು ಹಿಂಗ್ ಕೊಟ್ಬಿಟ್ಟು ಬಲಗೈಯಲ್ಲಿ ಕೊಟ್ಬಿಟ್ಟು ಎಡಗೈಯಲ್ಲಿ ಕಿತ್ಕೊಳ್ಳೋದು, ನುಂಗಿ ನೀರು ಕುಡಿದ್ರು. ಇದ್ರ ಜೊತೆಗೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ಮೇಲೆ ನೀವು ನೋಡಿಬೇಕಾದ್ರೆ ನೀವು ಜಾತಿ ಭಯೋತ್ಪಾದನೆ ಜಾಸ್ತಿ ಆಗಿದೆ. ಬಿಜೆಪಿ ಅವರು ಇದ್ದಾಗ ಧರ್ಮ ಭಯೋತ್ಪಾದನೆ ಆಗ್ತದೆ, ಇವ್ರು ಬಂದಾಗ ಜಾತಿ ಭಯೋತ್ಪಾದನೆ ಜಾಸ್ತಿ ಆಗ್ತದೆ. ಆದ್ರೆ ಇವ್ರ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಅಟ್ರಾಸಿಟಿಗಳು, ಅಟ್ರಾಸಿಟಿ ನಾನು ಅದನ್ನ ಜಾತಿ ಭಯೋತ್ಪಾದನೆ ಅಂತ ಹೇಳ್ತೀನಿ. ಜಾತಿ ಭಯೋತ್ಪಾದನೆ ಜಾಸ್ತಿ ಆಗಿದೆ. ನಿಮ್ಗೆ ಗೊತ್ತಿದೆ, ಇತ್ತೀಚೆಗೆ ಉಪಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಒಬ್ಬ ದಲಿತನ ಕೈ ಕಡಿತಾರೆ. ಮೊನ್ನೆ ಯಲಬುರ್ಗಾದಲ್ಲಿ ಒಬ್ಬನ, ಕೊಪ್ಪಳದಲ್ಲಿ ಒಬ್ಬನ ಶೇವಿಂಗ್ ಮಾಡ್ಕೊಂಡು ಹೋದಾಗ ಅವನ ಕತ್ತನ್ನ ಕುಯ್ತಾರೆ. ನಿನ್ನೆ ಒಂದು ಹೆಣ್ಣುಮಗಳ ಅತ್ಯಾಚಾರ ಆಗಿದೆ. ಪ್ರತಿನಿತ್ಯ ನೀವು ಮಾಧ್ಯಮ ರಿಪೋರ್ಟ್ ಮಾಡಿದರೆ ಸಿದ್ದರಾಮಯ್ಯ ಬಂದ ಮೇಲೆ ಅತಿ ಹೆಚ್ಚು ರೇಪ್ಗಳಾಗಿದೆ ಈ ರಾಜ್ಯದಲ್ಲಿ ಅಂತ ನೀವೇ ಮಾಧ್ಯಮದವರು ರಿಪೋರ್ಟ್ ಮಾಡಿದ್ದೀರಿ. ಸೊ ಹೀಗೆ ಇಡೀ ರಾಜ್ಯದಲ್ಲಿ ನಮ್ಗೆ ಒಂದು ರೀತಿಯಾದಂತಹ ರಕ್ಷಣೆ ಇಲ್ಲ, ನಮ್ ದುಡ್ಡನ್ನು ಕದೀತಾ ಇದ್ದೀರಿ. ಮತ್ತೆ ಬಹಳ ಮುಖ್ಯವಾಗಿ ಬಿಜೆಪಿ ಸರ್ಕಾರ ಅಥವಾ ಇನ್ನೊಂದು ಸರ್ಕಾರಗಳಿದ್ದಾಗ ಸಿದ್ದರಾಮಯ್ಯ ಅವರು ಹೇಳಿದ್ರು, ಖಾಸಗಿ ವಲಯದಲ್ಲಿ ಮೀಸಲಾತಿ ತರಬೇಕು ಶೋಷಿತ ವರ್ಗಗಳಿಗೆ ಅಂತ ಹೇಳಿದ್ರು. ಈಗ ನಿಮ್ದೇ ಸರ್ಕಾರ ಇದೆ, ಯಾರು ಮಾಡಬೇಡ ಅಂತ ಹೇಳ್ತಾರೆ ನಿಮ್ಮನ್ನ? ನೀವು ಮಾಡ್ಬೋದಾಗಿತ್ತಲ್ಲ, ಖಾಸಗಿ ವಲಯದಲ್ಲಿ ಮೀಸಲಾತಿ ಕೊಡ್ಬೋದಾಗಿತ್ತಲ್ಲ.
ಆಮೇಲೆ ಬ್ಯಾಕ್ಲಾಗ್ ಹುದ್ದೆಗಳು, ಲಕ್ಷಾಂತರ ಬ್ಯಾಕ್ಲಾಗ್ ಹುದ್ದೆಗಳಿದಾವೆ. ಅದನ್ನ ಫಿಲ್ ಮಾಡಿದೆ ಅಂದ್ರೆ ಇವರು ಇದ್ರಲ್ಲೇನು ಔಟ್ಸೋರ್ಸಿಂಗ್ ಅಲ್ಲಿ ಮೀಸಲಾತಿ ಕೊಡ್ತಾರೆ. ಯಾರು ಬೇಕ್ರಿ ಔಟ್ಸೋರ್ಸಿಂಗ್ ಅಲ್ಲಿ ಮೀಸಲಾತಿ? ಸರ್ಕಾರಿ ಕ್ಷೇತ್ರದಲ್ಲಿ ಲಕ್ಷಾಂತರ ಹುದ್ದೆಗಳು ಬಾಕಿ ಉಳ್ಕೊಂಡಿದಾವೆ, ಅದನ್ನ ಫುಲ್ ಮಾಡಿ, ಅದನ್ನ ಫುಲ್ಫಿಲ್ ಮಾಡಿ, ಆ ಹುದ್ದೆಗಳನ್ನ ಖಾಲಿ ಇರೋದನ್ನ ಭರ್ತಿ ಮಾಡಿ. ಭರ್ತಿ ಮಾಡಲ್ಲ ಅಂತಾರೆ. ಅಂದ್ರೆ ಇವರು ಎಲ್ಲಾ ದಲಿತ ವಿರೋಧವಾಗಿರ್ತಕ್ಕಂಥ ನಡೆಗಳು. ಆದ್ರೆ ಇವರು ವಿಧಾನಸಭೆಯಲ್ಲಾಗ್ಲಿ ವಿಧಾನ ಪರಿಷತ್ತಲ್ಲಾಗ್ಲಿ ಯಾವುದೇ ಸರ್ಕಾರದ ಯಾವುದೇ ಪಕ್ಷದ MLAಗಳಾಗಿರ್ಬೋದು, ನಾನು ಬರೀ ಕಾಂಗ್ರೆಸ್ ಅಂತ ಹೇಳಿದ್ರೆ ಎಲ್ಲ ಪಕ್ಷದ MLAಗಳು ನಮ್ಮ ಹಣವನ್ನು ಲೂಟಿ ಮಾಡಿದಾಗ, ನಮ್ಮ ಮೇಲೆ ದೌರ್ಜನ್ಯಗಳಾದಾಗ, ನಮ್ಮ ವಿರುದ್ಧವಾದ ನಿಲುವುಗಳನ್ನು ತಗೊಂಡಾಗ ಯಾವ ಒಬ್ಬ MLA ಮಂತ್ರಿಗಳು ಕೂಡ ಇದರ ವಿರುದ್ಧವಾಗಿ ಧ್ವನಿ ಎತ್ತಾ ಇಲ್ಲ. ಈಗ ನೀವೆಲ್ಲ ಬುದ್ಧಿಜೀವಿಗಳು, ಹಿರಿಯ ಹೋರಾಟಗಾರೆಲ್ಲ ಬಂದು ಜನರಿಗೆ ಹೇಳಿ ಕಾಂಗ್ರೆಸ್ ವೋಟ್ ಹಾಕಿಸ್ರಲ್ಲ, ಈಗ ಅವ್ರು ತಪ್ಪು ಮಾಡಿದಾಗ ನೀವೇ ಅವರ ಶರ್ಟಿನ ಪಟ್ಟಿಯನ್ನು ಹಿಡಿದು ಬೀದಿಯಲ್ಲಿ ನಿಲ್ಲಿಸಿ ಕೇಳಬೇಕಿತ್ತು, ನಿಮ್ಮ ನಂಬ್ಕೊಂಡು ನಾವು ಓಟ್ ಹಾಕ್ಸಿದೀವಿ, ನಮ್ಮ ಜನ ಹೋಗಿತಾ ಇದಾರೆ ಅಂತ. ಆದ್ರೆ ದುರಂತ ಏನಪ್ಪಾ ಅಂದ್ರೆ, ಇವರೇ ನಾವಿಲ್ಲಿ ಕಾಂಗ್ರೆಸ್ ಹಟಾವೋ ದಲಿತ ಬಚಾವೋ ಅಂದ್ರೆ ಅವರು ದಲಿತ ಹಟಾವೋ ಕಾಂಗ್ರೆಸ್ ಬಚಾವೋ ಅಂತ ಮಾಡ್ತಾ ಇದ್ದಾರೆ. ಈ ಬುದ್ಧಿಜೀವಿಗಳು, ಸೋಕಾಲ್ಡ್ ಪ್ರಗತಿಪರರು, ದೊಡ್ಡ ದೊಡ್ಡ ಬರಹಗಾರರು, ಕವಿಗಳು, ಅಲ್ಲೆಲ್ಲ ಪ್ಯಾಲೆಸ್ಟೀನಲ್ಲಿ ಯಾರೋ ಸತ್ರ ಇಲ್ಲಿ ಬಂದು ಕ್ಯಾಂಡಿಡೇಟ್ ಕಂಡು ನಿಂತ್ಕೋತಾರೆ ಟೌನ್ ಅಲ್ಲಿ, ಅಲ್ಲೆಲ್ಲ ಇಂಗ್ಲೆಂಡ್ ಅಲ್ಲಿ, ಇರಾನ್ ಅಲ್ಲಿ, ಇರಾಕ್ ಅಲ್ಲಿ, ಇನ್ನೊಂದು ಯಾವುದೋ ಭಾಗದಲ್ಲಿ ಯಾವುದೋ ಏನೋ ಅನ್ಯಾಯ ಆದ್ರೆ ಇಲ್ಲಿ ಕ್ಯಾಂಡಿಡೇಟ್ ಬಂದು ಟೌನ್ ಅಲ್ಲಿ ತರ ನಿಂತ್ಕೋತಾರೆ. ಆದ್ರೆ ಇಲ್ಲಿ ಈ ಸರ್ಕಾರಗಳು ದಲಿತರನ್ನ ಸುಳಿದು ವಂಚನೆ ಮಾಡಿ ಕೊಲೆಗಳು ಮಾಡ್ತಾ ಇದ್ದಾರೆ. ಅದನ್ನ ಒಂದು FIR ಮಾಡ್ಲಿಕ್ಕಾಗಲ್ಲ, ಇವ್ರ ಕೈಲಿ ಯೋಗ್ಯತೆ ಇಲ್ಲ. ನಾವು FIR ಮಾಡಿದ್ರೆ ಕೌಂಟರ್ FIR ಮಾಡ್ತಾರೆ. CRSL ಅಂತೂ ಸತ್ತೋಗಿದೆ ಕರ್ನಾಟಕದಲ್ಲಿ. ಇದನ್ನು ಕೇಳೋದಕ್ಕೆ ಒಬ್ಬ ಪ್ರಗತಿಪರರಿಗೂ ಬಾಯಿ ಇಲ್ಲ, ಕಿವಿ ಇಲ್ಲ, ಕಣ್ಣಿಲ್ಲ, ಏನೂ ಇಲ್ಲ. ಆದ್ರೆ ನಾವು ಸಿದ್ದರಾಮಯ್ಯನ ಪರ ಅಂತ ಮಾತಾಡ್ತಾರೆ. ಸೊ ಇದನ್ನ ಈಗ ಇಡೀ ರಾಜ್ಯದಲ್ಲಿ ಒಂದು ಕಡೆ ನಮ್ಮ ರಾಜಕಾರಣಿಗಳು ನಮ್ಮನ್ನು ಕಾಯ್ಬೇಕಾಗಿದ್ದ ವಾಚ್ ಡಾಗ್ಗಳಾಗಬೇಕಾಗಿದ್ದವರು ಇವತ್ತು ಅವರ ನಾಯಕರುಗಳ ಮನೆ ಕಾಯೋ ನಾಯಿಗಳಾಗ್ಬಿಟ್ಟಿದ್ದಾರೆ. ಅವರ ಮನೆ, ಅವರ ಪಕ್ಷಗಳನ್ನ ಕಾಯೋ ನಾಯಿಗಳಾಗ್ಬಿಟ್ಟಿದ್ದಾರೆ. ಸಮುದಾಯಗಳನ್ನು ಕಾಯೋದಾರು ಸಂಘಟನೆಗಳು ಪ್ರತಿ ಹಂತದಲ್ಲೂ ಕೂಡ ಯಾವುದೇ ಪಕ್ಷ ಅಧಿಕಾರದಲ್ಲಿರಲಿ ನಾವು ಪ್ರತಿಪಕ್ಷಗಳ ರೀತಿಯಲ್ಲಿ ಕೆಲಸ ಮಾಡಬೇಕಾಗ್ತದೆ ಸಂಘಟನೆಗಳು. ಆದ್ರೆ ಒಂದು ಪಕ್ಷದ ಪರವಹಿಸಿ ಮಾತಾಡೋದಿದೆಯಲ್ಲ, ಬಿಜೆಪಿಯಲ್ಲಿ ಅಧಿಕಾರದಲ್ಲಿದ್ದಾಗ ಬೀದಿಗೆ ಬರೋದು, ಕಾಂಗ್ರೆಸ್ನವರು ಇದ್ದಾಗ ಸುಮ್ಮನೆ ಇರೋದು, ಇನ್ನು ಕೆಲವರು ಕಾಂಗ್ರೆಸ್ ಇದ್ದಾಗ ಬೀದಿಗೆ ಬರೋದು, ಬಿಜೆಪಿ ಇದ್ದಾಗ ಅಲ್ಲ. ಯಾಕಂತ ಹೇಳಿದ್ರೆ ಯಾವುದೇ ಪಕ್ಷ ನಮ್ಮ ಸಮುದಾಯಗಳ ವಿರುದ್ಧವಾಗಿ ನಡ್ಕೊಂಡಾಗ ನಾವು ಪ್ರತಿಪಕ್ಷಗಳ ಆಗಿ ಕೆಲಸ ಮಾಡಬೇಕಾಗ್ತದೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಒಂದಿಷ್ಟು ಸಂಘಟನೆಗಳು ಎಲ್ಲರೂ ಸೇರಿ ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಅನ್ನುವಂಥ ಕಾರ್ಯಕ್ರಮ ಒಂದು ತಿಂಗಳಿಂದ ರೂಪಿಸ್ತೀವಿ. ಎಲ್ಲಾ ಜಿಲ್ಲೆಗಳಿಗೆ ಹೋಗಿ ಜನರನ್ನು ಜಾಗೃತಿ ಮಾಡುವಂತ ಕೆಲಸ ಮಾಡಿದೀವಿ. ಇದೇ 28ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ದೊಡ್ಡ ಪ್ರತಿಭಟನಾ ಸಮಾವೇಶವನ್ನ ಮಾಡ್ತಾ ಇದೀವಿ. ಇದಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ನಿಜವಾದಂತ ಅಂಬೇಡ್ಕರ್ ವಾದಿಗಳು, ಯಾಕಂದ್ರೆ ಅಂಬೇಡ್ಕರ್ ವಾದಿ ಯಾವತ್ತೂ ಕೂಡ ತನ್ನ ಸಮುದಾಯಗಳ ಪರ ನಿಂತ್ಕೊತಾನೆ, ವ್ಯವಸ್ಥೆಯ ಪರ ನಿಂತ್ಕೊಳ್ಳೋದಿಲ್ಲ. ಅಧಿಕಾರದಲ್ಲಿರುವ ರಾಜಕೀಯ ಪಕ್ಷದ ಪರ ನಿಲ್ಲಲ್ಲ ಯಾವ ಅಂಬೇಡ್ಕರ್ ವಾದಿಯೂ ಕೂಡ. ಅವ್ರ ಅಂಬೇಡ್ಕರ್ ವಾದಿಗಳಂತ ಹೇಳ್ಕೊಳ್ಳೋಕೆ ಅವ್ರಿಗೆ ಯೋಗ್ಯತೆ ಇರಲ್ಲ, ಅವರ ಡೋಂಗಿ ಅಂಬೇಡ್ಕರ್ ವಾದಿಗಳಾಗ್ತಾರೆ. ಯಾಕಂದ್ರೆ ಅಂಬೇಡ್ಕರ್ ವಾದಿಗಳು ಯಾವತ್ತೂ ಕೂಡ ಶೋಷಿತರ ಪರ ನಿಲ್ಲಬೇಕು, ವ್ಯವಸ್ಥೆಯ ವಿರುದ್ಧವಾಗಿ ನಿಲ್ಲಬೇಕು. ಸರ್ಕಾರ ಅಂದ್ರೆ ಒಂದು ವ್ಯವಸ್ಥೆ, ಯಥಾಸ್ಥಿತಿಯನ್ನ ಕಾಪಾಡ್ತಕ್ಕಂಥ ಒಂದು ಸಂಸ್ಥೆ ಅದು, ಅದರ ಪರ ನಿಲ್ಲೋದಲ್ಲ. ಹಾಗಾಗಿ ನಾವು ನಿಜವಾದ ಅಂಬೇಡ್ಕರ್ ವಾದಿಗಳಾಗಿ ಇವತ್ತು ಸರ್ಕಾರವನ್ನ ಮತ್ತು ಇದನ್ನ ಎಲ್ಲವಕ್ಕೂ ಕೂಡ ಕಾರಣಕರ್ತರಾದಂತ, ಕಾರಣಭೂತರಾದಂತ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ನಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ.